ನಮಸ್ಕಾರ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ರಾಮನವಮಿ ಹಬ್ಬದ ದಿನ ಪ್ರಸಾದದ ರೂಪವಾಗಿ ಮಾಡೋ ಅಂಥ 3 ರೆಸಿಪಿಗಳನ್ನ ತೋರಿಸ್ತಿದ್ದೀನಿ. ಅದು ಬೆಲ್ಲದ ಪಾನಕ, ನೀರ್ ಮಜ್ಜಿಗೆ ಮತ್ತು ಸ್ಪೆಷಲ್ ರಾಯಲ್ ಹೆಸರು ಕಾಳಿನ ಕೋಸಂಬರಿ. ಬನ್ನಿ ಈ ಎಲ್ಲ ರೆಸಿಪಿಗಳನ್ನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವೀಗ ನೋಡ್ಕೊಳ್ಳೋಣ.
ಇವತ್ತು ನಾನು ತೋರಿಸ್ತಾ ಇರುವಂಥ ಮೊದಲನೇ ರೆಸಿಪಿ ಹೆಸರು ಕಾಳಿನ ಕೋಸಂಬರಿ. ಬನ್ನಿ ಶುರು ಮಾಡೋಣ.
ಶ್ರೀರಾಮನವಮಿಯ ದಿನ ಮಾಡುವಂಥ ಶ್ರೇಷ್ಠವಾದ ಹೆಸರು ಕಾಳಿನ ಕೋಸಂಬರಿ ಅಂದರೆ ಇವತ್ತು ನಾನೊಂದು ರಾಯಲ್ ಆಗಿ ಮಾಡುವಂಥ ಒಂದು ಕೋಸಂಬರಿಯನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮದುವೆ ಮನೆ ಅಥವಾ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ನೀವು ತಿಂದಿರ್ತೀರಾ. ಇದನ್ನು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿಯಾಗಿ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಈ ಕೋಸಂಬರಿಯನ್ನು ಮಾಡೋದಕ್ಕೆ ನಾವು ಮೊದಲಿಗೆ ಒಂದು ಸ್ವೀಟ್ ಕಾರ್ನ ತಗೊಳ್ಬೇಕಾಗುತ್ತೆ. ಪೂರ್ತಿ ಒಂದು ಸ್ವೀಟ್ ಕಾರ್ನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅರ್ಧ ತಗೊಂಡ್ರೆ ಸಾಕು. ಈ ಥರ ಅರ್ಧ ಮಾಡಿದ್ಮೇಲೆ ಬಿಡಿಸ್ಕೊಳ್ಳೋದು ತುಂಬಾ ಈಸಿ ನೋಡಿ. ಕೈನಿಂದಾನೇ ಈ ಥರ ಬಿಡಿಸ್ಕೊಂಡ್ಬಿಡ್ಬೋದು. ಒಂದು 2-3 ನಿಮಿಷದಲ್ಲೇ ಪೂರ್ತಿ ಸ್ವೀಟ್ ಕಾರ್ನ್ಗಳನ್ನ ನಾವು ಆರಾಮವಾಗಿ ಬಿಡಿಸ್ಕೊಂಡ್ಬಿಡ್ಬೋದು. ಇದನ್ನು ಬಿಡಿಸಿ ಆದಮೇಲೆ ನಾವು ನೀರಿಗೆ ಹಾಕಿ ಒಂದು 5 ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪನೇ ನೀರಿನಲ್ಲಿ ಒಂದು 5 ನಿಮಿಷ ಕುದಿಸ್ಕೊಂಬಿಡಿ. ಅದಾದಮೇಲೆ ಆ ನೀರನ್ನೆಲ್ಲ ಈ ಥರ ಶೋಧಿಸ್ಕೊಂಬಿಡಿ. ಆಗ ಬೆಂದಿರೋಂತಹ ಸ್ವೀಟ್ ಕಾರ್ನ್ ನಮಗೆ ಸಿಗುತ್ತೆ. ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ನೋಡಿ, ಕೋಸಂಬರಿಗೆ ಬೇಕಾಗಿರೋ ಎಲ್ಲ ಪದಾರ್ಥ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಅಗ್ಲವಾಗಿರೋ ಒಂದು ಬೌಲ್ನ ತಗೊಳ್ಳೋಣ. ಇದರಲ್ಲಿ ಒಂದೊಂದೇ ಪದಾರ್ಥ ಹಾಕ್ಕೊಳ್ತಾ ಹೋಗೋಣ. ನಾನು ಮೊದಲಿಗೆ ಒಂದು ಅರ್ಧ ಕಪ್ಪಷ್ಟು ಹೆಸರು ಬೇಳೆಯನ್ನು ಒಂದು 2 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಆ ಹೆಸರು ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ಮೇಲೆ ಈ ಥರ ಅಗ್ಲವಾಗಿ ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಒಂದ್ರ ಮೇಲೆ ಒಂದು ಲೇಯರ್ ಥರ ಮಾಡ್ಕೊಳ್ತಾ ಹೋಗ್ತೀನಿ ನಾನು. ಅದಾದಮೇಲೆ ತುರಿದಿಟ್ಕೊಂಡಿರುವಂಥ ಸೌತೆಕಾಯಿ, ಇದನ್ನು ಕೂಡ ಒಂದು ಅರ್ಧ ಕಪ್ ಅಂದರೆ ಒಂದು ಸೌತೆಕಾಯಿ ತೊಗೊಂಡಿದ್ದೆ ನಾನು. ಇದನ್ನು ಕೂಡ ಅದೇ ರೀತಿಯಾಗಿ ಎರಡನೇ ಲೇಯರ್ ಆಗಿ ಹಾಕ್ಕೊಳ್ಳೋಣ. ಈಗ ಕ್ಯಾರೆಟ್ನ ಕೂಡ ತುರಿದಿಟ್ಕೊಂಡಿದ್ದೆ. ಈ ಕ್ಯಾರೆಟ್ನ ಕೂಡ ಅದ್ರ ಮೇಲೆ ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀವು ದೊಡ್ಡ ದೊಡ್ಡ ಫಂಕ್ಷನ್ ಸಮಾರಂಭಗಳಿಗೆ ಹೋದಾಗ ಅಲ್ಲಿ ಕೂಡ ಇದೇ ಥರ ಮಾಡಿರ್ತಾರೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿರ್ತಾರಲ್ಲ. ಈ ಥರ ಮಾಡಿದ್ರೆ ಬೇಗ ಕೆಡೋದಿಲ್ಲ. ನಾನು ಒಂದು ಅರ್ಧ ಕಪ್ನಷ್ಟು ಹೆಸರು ಕಾಳನ್ನು ನೆನೆಸ್ಬಿಟ್ಟು ಅದನ್ನು ಮೊಳಕೆ ಕಟ್ಟಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ, ಮತ್ತು ಈ ಬೇಸಿಗೆ ಸುಡೋ ಬಿಸಿಲಿಗೆ ದೇಹಕ್ಕೆ ಕೂಡ ತಂಪಾಗುತ್ತೆ. ಎಲ್ಲ ತಂಪಿನ ಪದಾರ್ಥಗಳನ್ನೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಈಗ ತಾನೇ ಬೇಯಿಸಿಟ್ಕೊಂಡಿರೋಂಥ ಸ್ವೀಟ್ ಕಾರ್ನ ಕೂಡ ಅರ್ಧ ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಂದ್ರ ಮೇಲೆ ಒಂದು ಒಂದ್ರ ಮೇಲೊಂದು ಹಾಕ್ಕೊಳ್ಳೋದ್ರಿಂದ ಇದು ಬೇಗ ಕೆಡೋದಿಲ್ಲ. ಬೆಳಗ್ಗೆ ಮಾಡಿದ್ರೆ ರಾತ್ರಿ ತನಕ ಚೆನ್ನಾಗೇ ಇರುತ್ತೆ. ಒಂದು 1/4 ಕಪ್ನಷ್ಟು ಮಾವಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊಳ್ತಿದ್ದೀನಿ. ಹುಳಿ ಹುಳಿ ಆಗಿದ್ರೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಅದರಲ್ಲೂ ಇದು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ರಾಮನವಮಿ ದಿನ ಹಾಕ್ಕೊಳ್ಳೇಬೇಕು ಮಾವಿನಕಾಯನ್ನ. ಒಂದು 3-4 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಖಾರ ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಬೇಕಾದರೂ ಹಾಕ್ಕೊಳ್ಬೋದು. ಒಂದು 2-3 ಚಮಚದಷ್ಟು ಕೊತ್ತಂಬರಿ ಸೊಪ್ಪನ್ನ ಫ್ರೆಶ್ ಆಗಿರೋವಂಥದ್ದನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣ. ಎಲ್ಲ ಪದಾರ್ಥಗಳನ್ನ ನಾವು ಒಂದ್ರ ಮೇಲೆ ಒಂದು ಹಾಕೊಳ್ತಾ ಹೋಗೋಣ. ಫ್ರೆಶ್ ಆಗಿ ತುರಿದಿರೋಂಥ ಕಾಯಿ ತುರಿಯನ್ನು ಕೂಡ ಒಂದು ಅರ್ಧ ಕಪ್ನಷ್ಟು ಹಾಕೊಳ್ತಾ ಇದ್ದೀನಿ.
ಈಗ ನಾನು ಒಂದು ಅರ್ಧ ಚಮಚದಷ್ಟು ಮೆಣಸಿನ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಉಪ್ಪನ್ನ ಯಾವುದೇ ಕಾರಣಕ್ಕೂ ಇವಾಗ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಎಷ್ಟು ಬೇಕೋ ಅಷ್ಟು ತಗೊಂಡು ನಾವು ಕಲಿಸ್ಕೊಳ್ಳೋಣ. 1 ಚಮಚದಷ್ಟು ಅಷ್ಟೇ ನಿಂಬೆ ರಸ ಹಾಕೊಳ್ತಿದ್ದೀನಿ, ಯಾಕೆಂದರೆ ಮಾವಿನಕಾಯಿ ಕೂಡ ತುರಿದ್ಬಿಟ್ಟು ಹಾಕೊಂಡಿದ್ದೀನಲ್ಲ, ಜಾಸ್ತಿ ನಿಂಬೆ ರಸ ಹಾಕ್ಬಿಟ್ರೆ ಹುಳಿ ಹೆಚ್ಚಾಗ್ಬಿಡುತ್ತೆ. ಸ್ವಲ್ಪ 1 ಚಮಚ ಸಾಕು. ಈಗ ನಾನು ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದು ಚಿಕ್ಕ ಪ್ಯಾನ್ಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಪೂರ್ತಿಯಾಗಿ ಚಟಪಟ ಅಂದಮೇಲೆ ಒಂದು 1/4 ಚಮಚದಷ್ಟು ಇಂಗನ್ನು ಹಾಕೊಳ್ಳೋಣ. ಜೊತೆಗೆ ಫ್ರೆಶ್ ಆಗಿರುವಂಥ ಕರ್ಬೇವು ಎಲೆಗಳನ್ನ ಕೂಡ ಸ್ವಲ್ಪ ಹಾಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಒಳ್ಳೆ ಘಮ ಬರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಒಂದು 2 ಒಣ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕೊಳ್ಳೋಣ. ಈಗ ಇವೆಲ್ಲನೂ ಒಂದು 30 ಸೆಕೆಂಡ್ ಫ್ರೈ ಮಾಡಿಬಿಟ್ಟು ಈ ಒಗ್ಗರಣೆ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಕೋಸಂಬರಿಗೆ ಹಾಕೊಳ್ಳಿ. ಬಿಸಿ ಬಿಸಿ ಒಗ್ಗರಣೆ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಆಗ ಕೋಸಂಬರಿ ಬೇಗ ಕೆಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಪೂರ್ತಿಯಾಗಿ ಒಗ್ಗರಣೆ ತಣ್ಣಗಾದ್ಮೇಲೆ ಈ ಒಗ್ಗರಣೆಯನ್ನು ಕೋಸಂಬರಿಗೆ ಸೇರಿಸ್ಕೊಳ್ಳೋಣ. ಈಗ ಏನು ಮಾಡಬೇಕಂದ್ರೆ ನಿಧಾನವಾಗಿ ನಾವು ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ನಾವು ಮಿಕ್ಸ್ ಮಾಡ್ಕೊಳ್ದಲೆ ಹಾಗೆಯೇ ಸೈಡಿಂದಾನೇ ತಕ್ಕೊಳ್ಬಹುದು, ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ನಾವು ಉಪ್ಪನ್ನು ಸೇರಿಸ್ಕೊಳ್ಬೋದು. ಆದರೆ ನಿಧಾನವಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಏನಾಗೋದಿಲ್ಲ. ನಾನಿನ್ನೂ ಇದಕ್ಕೆ ದಾಳಿಂಬೆಯನ್ನು ಹಾಕೊಂಡಿಲ್ಲ, ದಾಳಿಂಬೆಯನ್ನು ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಅರ್ಧ ಕಪ್ನ ಕೊನೆಯಲ್ಲಿ ಹಾಕೊಳ್ತಾ ಇದ್ದೀನಿ, ಯಾಕೆಂದರೆ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದ್ಸಲ ಹಾಕೊಂಡು ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಹೊತ್ತು ಮಿಕ್ಸ್ ಮಾಡ್ಕೋಬೇಡಿ, ಯಾಕೆಂದರೆ ದಾಳಿಂಬೆ ಎಲ್ಲ ಒಡ್ಕೊಂಡ್ಬಿಡುತ್ತೆ. ಈಗ ನಮ್ಮ ಕೋಸಂಬರಿ ರೆಡಿ ಆಗಿದೆ. ನಿಮಗೆ ಬಡಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಕೋಸಂಬರಿಯನ್ನು ಒಂದು ಸಪ್ರೇಟಾಗಿ ಒಂದು ಬೌಲಿಗೆ ತಗೊಳ್ಳಿ, ಅದಕ್ಕೆ ಮಾತ್ರ ಉಪ್ಪು ಸೇರಿಸ್ಕೊಳ್ಳೋಣ. ನಾವು ಈ ಥರ ವಿಧಾನದಲ್ಲಿ ಸ್ವಲ್ಪ ಕೋಸಂಬರಿನ ಸಪ್ರೇಟಾಗಿ ತೆಗೆದಿಟ್ಕೊಂಡು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬಡಿಸ್ಕೊಳ್ಬೋದು. ಉಳಿದಿರೋ ಕೋಸಂಬರಿ ನೀವು ಬೆಳಗ್ಗೆ ಮಾಡಿದರೂ ರಾತ್ರಿ ತನಕ ಅದು ಕೆಡೋದಿಲ್ಲ, ಫ್ರೆಶ್ ಆಗಿನೇ ಇರುತ್ತೆ. ಮದುವೆ ಮನೆ ಮತ್ತು ಫಂಕ್ಷನ್ಗಳಲ್ಲೂ ಕೂಡ ಇದೇ ವಿಧಾನದಲ್ಲಿನೇ ಕೋಸಂಬರಿಯನ್ನು ಮಾಡ್ತಾರೆ. ಈ ಥರ ಮಾಡೋದ್ರಿಂದ ಬೇಗ ಕೆಡೋದಿಲ್ಲ. ನೀವು ಕೂಡ ಈ ರಾಯಲ್ ಆಗಿ ಮಾಡಿರುವಂತಹ ಹೆಸರು ಕಾಳಿನ ಕೋಸಂಬರಿಯನ್ನ ಶ್ರೀರಾಮನವಮಿ ಹಬ್ಬದ ದಿನ ಮರಿದಲೆ ಮಾಡಿ, ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಹೇಳಿ. ನಿಮ್ಗೆಲ್ಲರಿಗೂ ಈಗ ತಾನೇ ನಾನು ತೋರಿಸಿರುವಂಥ ಸ್ಪೆಷಲ್ ಕೋಸಂಬರಿ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ನಾನು ತೋರಿಸ್ತಾ ಇರುವಂಥ ಮುಂದಿನ ರೆಸಿಪಿ ಯಾವುದಂದ್ರೆ ಶ್ರೀರಾಮನವಮಿಯ ವಿಶೇಷ ಬೆಲ್ಲದ ಪಾನಕ ಮತ್ತು ನೀರು ಮಜ್ಜಿಗೆ. ಇದನ್ನಂತೂ ಎಲ್ಲ ದೇವಸ್ಥಾನಗಳಲ್ಲಿ ಹಬ್ಬದ ದಿನ ಪ್ರಸಾದದ ರೂಪವಾಗಿ ಕೊಡ್ತಾರೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಬೋದು, ತುಂಬಾನೇ ಶ್ರೇಷ್ಠವಾದ ನೈವೇದ್ಯ. ಈಗ ನಾನು ತೋರಿಸ್ತಾ ಇರುವಂಥ ಮೊದಲನೇ ರೆಸಿಪಿ ಬೆಲ್ಲದ ಪಾನಕ.
ಬನ್ನಿ ಯಾವ ರೀತಿಯಾಗಿ ಸಾಂಪ್ರದಾಯಿಕವಾಗಿ ಬೆಲ್ಲದ ಪಾನಕ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಯನ್ನು ತಗೊಳ್ತಾ ಇದ್ದೀನಿ. ಈ ಪಾತ್ರೆಗೆ ನಾವು 1 ಲೀಟರಷ್ಟು ನೀರು ಹಾಕೊಳ್ಳೋಣ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಳೋದಾದ್ರೆ ಎಲ್ಲ ಪದಾರ್ಥಗಳನ್ನ ಡಬಲ್ ಹಾಕೋಬೋದು. ಈಗ ನಾನು 1 ಲೀಟರ್ ನೀರಿಗೆ ಅರ್ಧ ಕಪ್ನಷ್ಟು ಅಂದರೆ 150 ಗ್ರಾಮ್ನಷ್ಟು ಬೆಲ್ಲ ಹಾಕೊಳ್ತಾ ಇದ್ದೀನಿ. ನೀವು ನಿಮ್ಮ ಸಿಹಿಗೆ ತಕ್ಕ ಹಾಗೆ ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬಹುದು. ಈಗ ಬೆಲ್ಲವನ್ನು ಮೊದಲು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಬೆಲ್ಲ ಕರಗೋವರೆಗೂ ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಪೂರ್ತಿಯಾಗಿ ಬೆಲ್ಲ ಕರಗೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ಪೂರ್ತಿಯಾಗಿ ಬೆಲ್ಲ ಕರಗಿದ ಮೇಲೆ ಈ ಬೆಲ್ಲ ಕರಗಿದಂಥ ನೀರನ್ನು ನಾವು ಶೋಧಿಸ್ಕೊಳ್ಬೇಕು, ಅಂದರೆ ಸೋಸ್ಕೊಳ್ಬೇಕಾಗುತ್ತೆ. ಇನ್ನೊಂದು ಪಾತ್ರೆಗೆ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೆಲವೊಮ್ಮೆ ಬೆಲ್ಲದಲ್ಲಿ ಕಸ ಕಡ್ಡಿ ಇರುತ್ತೆ, ಹಾಗಾಗಿ ನಾವು ಶೋಧಿಸಿ ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು. ಈಗ ಬೆಲ್ಲವನ್ನು ಶೋಧಿಸ್ಕೊಂಡು ಆದಮೇಲೆ ಇದರಲ್ಲಿ ನಾನು 1.5 ನಿಂಬೆ ರಸವನ್ನು ಹಾಕೊಳ್ತಾ ಇದ್ದೀನಿ. ನೀವು 2 ಬೇಕಾದರೂ ಹಾಕೊಳ್ಬೋದು, ಹುಳಿ ಜಾಸ್ತಿ ಇಷ್ಟ ಅಂದರೆ. ನಾನು 1.5 ನಿಂಬೆ ಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆ ರಸವನ್ನು ಹಾಕಿದ ಮೇಲೆ ಒಂದು ಅರ್ಧ ಚಮಚದಷ್ಟು ಒಣ ಶುಂಠಿ ಪುಡಿ ಹಾಕೊಳ್ಳೋಣ. ಒಣ ಶುಂಠಿ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಇಲ್ಲ ಹಸಿ ಶುಂಠಿಯನ್ನು ತುರಿದ್ಬಿಟ್ಬೇಕಾದ್ರೂ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ಮತ್ತು ಒಂದು 1/4 ಚಮಚದಷ್ಟು ಏಲಕ್ಕಿ ಪುಡಿ ಹಾಕೊಳ್ಳೋಣ, 1/4 ಚಮಚದಷ್ಟು ಮೆಣಸಿನ ಪುಡಿಯನ್ನು ಹಾಕೊಳ್ಳೋಣ, 1/4 ಚಮಚದಷ್ಟು ಉಪ್ಪು ಕೂಡ ಹಾಕೊಳ್ಳೋಣ. ಮತ್ತು ಕೆಲವು ತುಳಸಿ ಎಲೆಗಳನ್ನ ಹಾಕೊಳ್ಳಿ. ನೈವೇದ್ಯಕ್ಕೋಸ್ಕರ ಮಾಡ್ತಿರೋದ್ರಿಂದ ತುಳಸಿ ಎಲೆ ಹಾಕೊಳ್ಳೇಬೇಕು. ಎಲ್ಲವನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಮ್ಮ ರುಚಿ ರುಚಿಯಾದ ತಂಪಾದ ಪಾನಕ ತಯಾರಾಗುತ್ತೆ. ತಣ್ಣಗೆ ಬೇಕಂದ್ರೆ ಫ್ರಿಜ್ನಲ್ಲಿ ಇಟ್ಕೊಂಡು ನೀವು ಸರ್ವ್ ಮಾಡ್ಕೊಳ್ಬೋದು. ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಇದನ್ನ ನೀವು ಖಂಡಿತವಾಗ್ಲೂ ವರ್ಷಕ್ಕೆ ಒಂದ್ಸಲನಾದ್ರೂ ಅಂದರೆ ಶ್ರೀರಾಮನವಮಿ ಹಬ್ಬದ ದಿನ ಕುಡಿಲೇಬೇಕು. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಆ ಪಾನಕ ಇದೇ ರುಚಿಯಲ್ಲಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಇವತ್ತಿನ ಈ panaka recipe ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ನಾನು ತೋರಿಸ್ತಾ ಇರುವಂಥ ಮುಂದಿನ ರೆಸಿಪಿ ಯಾವುದಂದ್ರೆ ಶ್ರೀರಾಮನವಮಿ ಹಬ್ಬದ ದಿನ ಮಾಡುವಂಥ ನೀರು ಮಜ್ಜಿಗೆ, ಅಂದರೆ ಮಸಾಲ ಮಜ್ಜಿಗೆ ಅಂತ ಕೂಡ ಕರಿಬೋದು. ಇದನ್ನು ಕೂಡ ದೇವಸ್ಥಾನದಲ್ಲಿ ಪ್ರಸಾದದ ರೂಪವಾಗಿ ಕೊಡ್ತಾರೆ. ನೀವು ಮನೆಯಲ್ಲಿ ದೇವರ ನೈವೇದ್ಯಕ್ಕೆ ಈ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿಯನ್ನ ಮಾಡಲೇಬೇಕಾಗುತ್ತೆ. ಹಾಗಾಗಿ ಈಗ ಈ ನೀರು ಮಜ್ಜಿಗೆನ ಯಾವ ರೀತಿಯಾಗಿ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲು ಒಂದು ಕುಟ್ಟಣಿಗೆಯನ್ನ ತಗೊಳ್ಬೇಕು. ಇದಕ್ಕೆ 1 ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ. ಇವನ್ನೆಲ್ಲ ಕುಟ್ಟಿ ಹಾಕಿದ್ರೇನೆ ರುಚಿ ಜಾಸ್ತಿ. 2 ಹಸಿಮೆಣಸಿಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ಖಾರ ಕಡಿಮೆ ಬೇಕಂದ್ರೆ ಒಂದೇ ಹಾಕೊಳ್ಳಿ. 1 ಚಮಚದಷ್ಟು ಶುಂಠಿ ಕೂಡ ಸಣ್ಣದಾಗಿ ಕತ್ತರಿಸಿ ಹಾಕೊಂಡಿದ್ದೀನಿ. 2 ಚಮಚದಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕತ್ತರಿಸಿ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಈಗ ಇವನ್ನೆಲ್ಲ ನಾವು ಚೆನ್ನಾಗಿ ಜಜ್ಕೊಳ್ಬೇಕು. ಅದು ಒಂಥರ ತರ್ತರಿಯಾಗಿ ಪೇಸ್ಟ್ ಥರ ಆಗಬೇಕು. ಅಲ್ಲಿ ಆ ಥರ ಚೆನ್ನಾಗಿ ಜಜ್ಜಿಟ್ಕೊಳ್ಳಿ. ಈ ಥರ ಜಜ್ಜಿ ಹಾಕೋದ್ರಿಂದ ಮಜ್ಜಿಗೆಯ ರುಚಿ ತುಂಬಾ ಚೆನ್ನಾಗಾಗುತ್ತೆ. ಖಾರ ಕಮ್ಮಿ ತಿನ್ನೋರು ಒಂದೇ ಮೆಣಸಿನ್ಕಾಯಿ ಹಾಕೊಳ್ಳಿ. ಈಗ ಒಂದು ಮಿಕ್ಸರ್ ಜಾರ್ ಅಥವಾ ಜ್ಯೂಸರ್ ಜಾರ್ ಎರಡರಲ್ಲಿ ಯಾವುದಿದೆ ಅದನ್ನು ತಗೊಳ್ಳೋಣ. ಇದರಲ್ಲಿ ಮೊದಲು 1 ಕಪ್ನಷ್ಟು ಮೊಸರನ್ನ ಹಾಕೊಳ್ಳೋಣ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಮೊಸರು ಹಾಕೊಳ್ಳಿ. ನೀರು ಮಜ್ಜಿಗೆ ಆಗಿರೋದ್ರಿಂದ ಇದಕ್ಕೆ 1 ಕಪ್ಪಿಗೆ ನಾವು ಎಷ್ಟು ಬೇಕಾದರೂ ನೀರು ಹಾಕೊಳ್ಬೋದು. ಈಗ ನಾನು ಜಜ್ಜಿ ಇಟ್ಕೊಂಡಿರುವಂಥ ಈ ಮಸಾಲ ಪೇಸ್ಟ್ನ ಅದರಲ್ಲಿ ಹಾಕೊಳ್ತಾ ಇದ್ದೀನಿ. ಪೂರ್ತಿ ಹಾಕೊಂಡಿದ್ದೀನಿ. ಈಗ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ನಾನು ಕೂಡ 1 ಚಮಚ ಉಪ್ಪು ಹಾಕೊಂಡಿದ್ದೀನಿ. ನಾನು 1 ಲೀಟರ್ನಷ್ಟು ನೀರನ್ನು ಹಾಕೊಂಡು ನಾನು ಈಗ ಬ್ಲೆಂಡ್ ಮಾಡ್ಕೊಳ್ತೀನಿ, ಅಂದರೆ ಮಜ್ಜಿಗೆಯನ್ನು ತಯಾರಿಸ್ಕೊಳ್ತೀನಿ. ನೀವು 1ರಿಂದ 1.5 ಲೀಟರ್ನಷ್ಟು ನೀರು ಕೂಡ ಹಾಕೊಳ್ಬೋದು.
ಈಗ ಇದನ್ನ 2 ನಿಮಿಷಗಳ ಕಾಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡ್ಬಿಟ್ರೆ ನೀರು ಮಜ್ಜಿಗೆ ಅಂದರೆ ಮಸಾಲ ಮಜ್ಜಿಗೆ ತಯಾರಾಗುತ್ತೆ. ಬಹಳ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆಗೂ ತುಂಬಾ ಉಪಯೋಗಕಾರಿಯಾಗಿರುತ್ತೆ. ಅದರಲ್ಲೂ ಬೇಸಿಗೆ ಬಿಸಿಲಿಗೆ ಈ ತಂಪಾದ ಮಸಾಲ ಮಜ್ಜಿಗೆ ಕುಡಿತಿದ್ರೆ ತುಂಬಾ ಹಿತ ಅನಿಸುತ್ತೆ. ಬೇಕಂದ್ರೆ ಮೇಲ್ಗಡೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ನೀವು ಹಾಕ್ಕೊಳ್ಬೋದು. ಆದರೆ ದೇವರಿಗೆ ನೈವೇದ್ಯ ತೋರಿಸುವಾಗ ಮರಿದಲೆ ತುಳಸಿ ಎಲೆಯನ್ನು ಹಾಕೊಳ್ಳಿ, ಅದು ತುಂಬಾ ಶ್ರೇಷ್ಠ. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರೋಂಥ ನೀರು ಮಜ್ಜಿಗೆ ಮತ್ತು ಬೆಲ್ಲದ ಪಾನಕದ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಖಂಡಿತವಾಗ್ಲೂ ಈ ಸಲ ರಾಮನವಮಿ ಹಬ್ಬಕ್ಕೆ ಈ ಎರಡು ರೆಸಿಪಿಗಳನ್ನ ಟ್ರೈ ಮಾಡಿ, ದೇವರ ನೈವೇದ್ಯಕ್ಕೂ ಆಗುತ್ತೆ. ಈ ಬಿಸಿಲಿನ ಬೇಗೆಗೆ ತಂಪಾದ ಈ ನೀರು ಮಜ್ಜಿಗೆ ಮತ್ತು ಪಾನಕವನ್ನ ಕುಡಿದ್ರೆ ದೇಹಕ್ಕೂ ಕೂಡ ಹಿತ ಅನ್ಸುತ್ತೆ, ಮನಸ್ಸಿಗೂ ಕೂಡ ಸಮಾಧಾನ ಅನ್ಸುತ್ತೆ. ನಿಮ್ಗೆಲ್ಲರಿಗೂ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಇವತ್ತಿನ ಈ ರಾಮನವಮಿ ವಿಶೇಷ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.